ನಿಮ್ಮ ಮೊಬೈಲ್ನಲ್ಲಿ ಜಸ್ಟ್ ಒಂದೇ ಒಂದು ಕ್ಲಿಕ್ಕಿಂದ ಪ್ರತಿಯೊಂದು Pension ಪಿಂಚಣಿ ಸ್ಕೀಮನ್ನು ಚೆಕ್ ಮಾಡ್ಬೋದು. ಹೌದು, ಜಸ್ಟ್ ಒಂದೇ ಒಂದು ಕ್ಲಿಕ್ಕಿಂದ ನಿಮ್ಮ ಮೊಬೈಲ್ ಮೂಲಕವೇ ಪ್ರತಿಯೊಂದು Pension ಪಿಂಚಣಿ ಸ್ಕೀಮನ್ನು ಸ್ಟೇಟಸ್ನ ಚೆಕ್ ಮಾಡ್ಬೋದು. ಹೌದು, for example Indira Gandhi National Old Pension ಇರ್ಬೋದು, ಅಥವಾ ಸಂಧ್ಯಾ ಸುರಕ್ಷಾ ಸ್ಕೀಮ್ ಇರ್ಬೋದು, ಅಥವಾ ವಿಧವೆಯರ Pension ಇರ್ಬೋದು, ಅಥವಾ ಅಂಗವಿಕಲರ ಸ್ಕೀಮ್ ಇರ್ಬೋದು, ಅಥವಾ ಮನಸ್ವಿನಿ ಸ್ಕೀಮ್. ಸೊ ಪ್ರತಿಯೊಂದು Pension ಯಾರು ಪಡಿತಾ ಇದ್ದಾರೋ ಅವರ ಪಿಂಚಣಿ ಸ್ಟೇಟಸ್ನ ನಿಮ್ಮ ಮೊಬೈಲಲ್ಲೇ ತುಂಬ ಈಸಿಯಾಗಿ ಚೆಕ್ ಮಾಡ್ಬೋದು. ಹೌದು, ಎಷ್ಟು ಕಂತುಗಳು ಬಂದಿವೆ, ಯಾವ ಡೇಟಿಗೆ ಬಂದಿದೆ, ಯಾವಾಗ ಅಪ್ರೂವಲ್ ಆಯಿತು, ಎಷ್ಟು ಅಮೌಂಟ್ ಬಂದುಂಟು, ಯಾವ ತಿಂಗಳು, ಹಾಗೆಯೇ ನಿಮ್ಮ ಪಿಂಚಣಿ ಆರ್ಡರ್ ನಂಬರು, ಯಾವ ಬ್ಯಾಂಕಿಗೆ ಹೋಗಿದೆ, ಅವರ son of, date of birth ಎಲ್ಲ ಕೂಡ. ಅಷ್ಟೇ ಅಲ್ಲದೆ ನಿಮ್ಮ ಊರಲ್ಲಿ ಅಥವಾ ನಿಮ್ಮ ಗ್ರಾಮದಲ್ಲಿ ಎಷ್ಟು ಜನ ಈ ಪಿಂಚಣಿ ಸ್ಕೀಮ್ ಬೆನಿಫಿಟ್ಸ್ ಅನ್ನು ಪಡಿತಾ ಇದ್ದಾರೋ ಅವರ ಎಲ್ಲ ಹೆಸರನ್ನು ಜಸ್ಟ್ ಒಂದೊಂದು ಕ್ಲಿಕ್ಕಿಂದ ಪಡೆದು ಹೇಗೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು PKV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವಂಥ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ. ಸೊ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು. PKV Kannada YouTube channel subscribe ಮಾಡೋದ್ರಿಂದ ನನ್ನ ಚಾನಲ್ ಬರುವ ಅನೇಕ ಉಪಯುಕ್ತ ಮಾಹಿತಿಗಳನ್ನು ನೀವು ನೋಡಬಹುದು. ಸ್ನೇಹಿತರೆ, ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಎಲ್ಲ ಪಿಂಚಣಿ ಸ್ಟೇಟಸ್ನ ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡುವುದು ಹೇಗೆ ಎಂದು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಬಡವರಿಗೆ ಪ್ರತಿ ತಿಂಗಳು ಸರ್ಕಾರದ ವತಿಯಿಂದ ನೀಡಲಾಗುವ ಪಿಂಚಣಿಗಳಾದ Indira Gandhi National Old Pension Scheme ಇರ್ಬೋದು, ಅಥವಾ ಸಂಧ್ಯಾ ಸುರಕ್ಷಾ ಸ್ಕೀಮ್ ಇರ್ಬೋದು, ಅಥವಾ ವಿಧವೆಯರ Pension ಇರ್ಬೋದು, ಅಥವಾ ಅಂಗವಿಕಲ Pension ಇರ್ಬೋದು, ಅಥವಾ ಮನಸ್ವಿ ಯೋಜನೆ. ಸೊ ಈ ರೀತಿಯಾದ ಪ್ರತಿಯೊಂದು ಸ್ಕೀಮ್ಗಳ ಸ್ಟೇಟಸನ್ನು ಎಷ್ಟು ಕಂತುಗಳು ಬಂದಿವೆ, ಯಾವ ಬ್ಯಾಂಕಿಗೆ ಹೋಗಿದೆ, ಹಾಗೆಯೇ ಯಾವ ಡೇಟಿಗೆ ಹೋಗಿದೆ, ಅಥವಾ ಅಂಚೆ ಅಥವಾ ಪೋಸ್ಟ್ ಆಫೀಸ್ಗೆ ಹೋಗಿದೆಯಾ, ಪ್ರತಿಯೊಂದು ಮಾಹಿತಿನ ನಿಮ್ಮ ಮೊಬೈಲ್ ಮೂಲಕ ಚೆಕ್ ಮಾಡುವ ಡೈರೆಕ್ಟ್ ಲಿಂಕ್ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕಂಪ್ಲೀಟ್ ಆಗಿ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ. ಈ ಪೇಜ್ ಓಪನ್ ಆದಮೇಲೆ ಇದು ಬಂದು ಸರ್ಕಾರದ ಅಫಿಷಿಯಲ್ ಪೇಜು. ಸೊ ಈ ಪೇಜ್ ಓಪನ್ ಆದಮೇಲೆ ಇಲ್ಲಿ ನೀವು ಪ್ರತಿಯೊಂದು ಪೆನ್ಷನ್ಗಳ ಮಾಹಿತಿ ಎಲ್ಲವನ್ನು ಚೆಕ್ ಮಾಡ್ಬೋದು. ಹೌದು, ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಬೋದು. ಎಲ್ಲ ಸ್ಟೇಟಸ್ನ, ಎಲ್ಲ ಪಿಂಚಣಿಗಳ ಸ್ಟೇಟಸ್ ಚೆಕ್ ಮಾಡ್ಬೋದು. ಸೊ ಈ ಪೇಜ್ನ ಡೈರೆಕ್ಟ್ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಪೇಜ್ ಓಪನ್ ಆಗುತ್ತೆ. ಸೊ ಈ ಪೇಜ್ ಓಪನ್ ಆದಮೇಲೆ ನಿಮ್ಮ ಗ್ರಾಮೀಣ ಬರ್ತಾ ಅಥವಾ ನಗರ ಬರ್ತಾ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಸೊ ನಾನೀಗ ಗ್ರಾಮೀಣ ಅಂತ ಆಯ್ಕೆ ಮಾಡ್ಕೊತೀನಿ. ನಂತರ ನಿಮ್ಮ ಜಿಲ್ಲೆಯನ್ನು ಎಂಟ್ರಿ ಮಾಡ್ಕೊಳ್ಳಿ. ನಂತರ ತಾಲೂಕನ್ನು ಆಯ್ಕೆ ಮಾಡ್ಕೊಳ್ಳಿ. ನಂತರ ಹೋಬಳಿಯನ್ನು ಆಯ್ಕೆ ಮಾಡ್ಕೊಳ್ಳಿ. ನಂತರ ನಿಮ್ಮ ಗ್ರಾಮವನ್ನು ಆಯ್ಕೆ ಮಾಡ್ಕೊಳ್ಳಿ. ನಂತರ ಬಾಟಮ್ ಕಾಣುತ್ತಲ್ಲ ಸಲ್ಲಿಸಿ ಬಟನ್ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ಸ್ನೇಹಿತರೆ, ಬಾಟಮ್ ನೋಡ್ಬೋದು, ಒಂದು ಟೇಬಲ್ ಓಪನ್ ಆಗುತ್ತೆ. ಸೊ ಇಲ್ಲಿ ಪ್ರತಿಯೊಂದು ಮಾಹಿತಿ ಕೂಡ ಓಪನ್ ಆಗುತ್ತೆ. ನೀವು ಕೊಟ್ಟಿರುವಂಥ ಹೋಬಳಿ ಅಥವಾ ಗ್ರಾಮದಲ್ಲಿ ಎಷ್ಟು ಜನ ಪಿಂಚಣಿಯನ್ನು ಪಡಿತಾ ಇದ್ದಾರೋ ಅವರ ಹೆಸರು, ಗಂಡ ಅಥವಾ ತಂದೆ ಹೆಸರು ಎಲ್ಲ ಕಡೆ ಓಪನ್ ಆಗುತ್ತೆ. ಹೌದು, ನೀವು ಇಲ್ಲಿ ನೋಡಬಹುದು ಅವರ ಹೆಸರು, ಅವರ ಪಿಂಚಣಿಯ ID, ನಂತರ ತಂದೆ ಅಥವಾ ಗಂಡನ ಹೆಸರು, ನಂತರ ವರ್ಗ, ಅವರು ಯಾವ ಪಿಂಚಣಿಯನ್ನು ಪಡಿತಿದ್ರು ಆ ಪಿಂಚಣಿ ಹೆಸರು ಓಪನ್ ಆಗುತ್ತೆ. ಈ ಪಿಂಚಣಿಗೆ ಅವರು ಯಾವಾಗ ಅರ್ಜಿ ಹಾಕಿದ್ರು, ಯಾವಾಗ ರಿಜಿಸ್ಟ್ರೇಷನ್ ಆಯಿತು ಆ ಡೇಟ್ ಕೂಡ ಓಪನ್ ಆಗುತ್ತೆ. ನಂತರ ಪಿಂಚಣಿ ಪಡೆಯುವ ಡೇಟು ಮತ್ತು ಯಾವತ್ತಿಂದ ಪಡಿತಾರೆ, ಪಿಂಚಣಿಯ ಮೊತ್ತ ಎಲ್ಲ ಕೂಡ ಓಪನ್ ಆಗುತ್ತೆ. ಸೊ ನಿಮ್ಮ ಊರಲ್ಲಿ ಎಷ್ಟು ಜನ ಪಿಂಚಣಿಯನ್ನು ಪಡಿತಾ ಇದ್ದಾರೋ ಅವರ ಎಲ್ಲ ಹೆಸರು ಕೂಡ ಇಲ್ಲಿ ಓಪನ್ ಆಗುತ್ತೆ. ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ಸೊ ಹಾಗೆಯೇ ಅವರ ಒಬ್ಬರದ್ದು ಹೆಚ್ಚಿನ ಮಾಹಿತಿ ಬೇಕಂದರೆ ಇಲ್ಲಿ ಲಾಸ್ಟಲ್ಲಿ ಕಾಣುತ್ತಲ್ಲ ಇಲ್ಲಿ ಪಿಂಚಣಿಯ ವಿವರಗಳು ಅಂತ, ಇದರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿಕೊಂಡು ಆ ವ್ಯಕ್ತಿಗೆ ಯಾವತ್ತಿಂದ ಪಿಂಚಣಿ ಸ್ಟಾರ್ಟ್ ಆಯಿತು, ಯಾವ ಡೇಟಿಂದ ಎಲ್ಲ ಕೂಡ ಪ್ರತಿಯೊಂದು ಯಾವತ್ತಿಂದ ಪಿಂಚಣಿ ಕೊಡೋಕ್ಕೆ ಸ್ಟಾರ್ಟ್ ಆಯಿತು ಆ ಸ್ಟಾರ್ಟಿಂಗ್ ಡೇಟಿಂದ ಇಲ್ಲಿಯವರೆಗೆ ನೀವು ಯಾವತ್ತು ಚೆಕ್ ಮಾಡ್ತೀರೋ ಅಲ್ಲಿಯವರೆಗೆ ಎಲ್ಲ ಕೂಡ ಡೇಟು ಅಮೌಂಟ್ ಎಲ್ಲ ಕೂಡ ಓಪನ್ ಆಗುತ್ತೆ. ಸೊ ನಾನಿವಾಗ ಪಿಂಚಣಿಯ ವಿವರಗಳು ಅಂತ ಅದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ತಿದ್ದೀನಿ. ಇಲ್ಲಿ ನೋಡಿ, ಓಪನ್ ಆಗಿದೆ. ಆ ಪಿಂಚಣಿದಾರರ ಹೆಸರು, ಪಿಂಚಣಿಯ ID, ಅವರ ಹೆಸರು, ಸನ್ ಆಫ್, ಎಷ್ಟು ಅಮೌಂಟ್ ಬರುತ್ತೆ, ಗಂಡನ ಹೆಸರು, ಸ್ಯಾಂಕ್ಷನ್ ಆಗಿರುವ ಡೇಟು. ಸೊ ಈ ರೀತಿ ಎಲ್ಲ ಕೂಡ ಓಪನ್ ಆಗುತ್ತೆ ಸ್ನೇಹಿತರೆ. ಸೊ ಈ ವಿಡಿಯೋವನ್ನು ಆದಷ್ಟು ನಿಮ್ಮ ಅಕ್ಕಪಕ್ಕ, ನಿಮ್ಮ ಬಂಧು ಬಳಗ ಎಲ್ಲರಿಗೂ ನಿಮ್ಮ ವಾಟ್ಸಪ್, ಫೇಸ್ಬುಕ್ ಮೂಲಕ ಶೇರ್ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದೆ ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು, ಹಾಗೆಯೇ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.